ಹಲೋ ಸ್ನೇಹಿತರೆ, ನಾನಿವತ್ತು ತುಂಬ ಸುಲಭವಾಗಿ ಹೇಗೆ ನೀವು Mangaluru bondaನ ಹೇಗೆ ಮಾಡ್ಬೋದು ಅಂತ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೇನೆ. ನಾನಿಲ್ಲಿ ಒಂದು ಬೌಲಲ್ಲಿ 1 ಕಪ್ ಆದಷ್ಟು ಮೈದಾ ಹಿಟ್ಟು ತಗೊಂಡಿದ್ದೇನೆ. ಅಷ್ಟೇ ಕ್ವಾಂಟಿಟಿ, ಅಂದರೆ 1 ಕಪ್ ಅಷ್ಟು ನಾನು ಮೊಸರನ್ನ ತಗೊಂಡಿದ್ದೇನೆ. ಈಗ ಚೂರು ನೀವು ಒಂದು ಕಾಲು ಸ್ಪೂನ್ ಆದಷ್ಟು ನೀವು ಅಡುಗೆ ಸೋಡಾ ಹಾಕಬೇಕಾಗತ್ತೆ. ಹಾಗೆ 1 ಸ್ಪೂನ್ ಆದಷ್ಟು ನಾನು ಸಕ್ಕರೆಯನ್ನು ತಗೊಂಡಿದ್ದೇನೆ, ಯಾಕಂದರೆ ಇದು ಹುಳಿ ಕೂಡ ಇರುತ್ತೆ ಮೊಸರು ಹಾಕಿರೋದ್ರಿಂದ, ಹಾಗಾಗಿ ಸ್ವಲ್ಪ ಸ್ವೀಟ್ನೆಸ್ಗಾಗಿ ನಾನು ಇದನ್ನು ಹಾಕಿದ್ದೇನೆ. ಹಾಗೆ ಒಂದು ಅರ್ಧ ಸ್ಪೂನ್ ಆದಷ್ಟು ನೀವು ಉಪ್ಪನ್ನು ಹಾಕಬೇಕಾಗತ್ತೆ. ಈಗ ಇದನ್ನೆಲ್ಲ ಸೇರಿ ನೀವು ಸರಿಯಾಗಿ ನೀವು ಮಿಕ್ಸ್ ಮಾಡಬೇಕಾಗತ್ತೆ ಇದನ್ನು. ಇದು ಕನ್ಸಿಸ್ಟೆನ್ಸಿ ಬಂದುಬಿಟ್ಟು ನಿಮಗೆ ಈ ರೀತಿ ಬರುತ್ತೆ ನೋಡಿ. ಇದನ್ನು ಚೆನ್ನಾಗಿ ನೀವು ಮಿಕ್ಸ್ ಮಾಡಬೇಕು, ಅದು ಸರಿಯಾಗಿ ಕಂಬೈನ್ ಆಗಬೇಕು. ಹಾಗೆ ನಾನು ಇದನ್ನು 2 ಗಂಟೆಗಳ ಕಾಲ ಹೀಗೆ ಇಡ್ತೇನೆ ನಾನು. 2 ಗಂಟೆ ನಂತರ ನಾನಿಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಶುಂಠಿ, ಹಾಗೆ ಕಾಯಿ ಕೂಡ ನಾನು ತಗೊಂಡಿದ್ದೇನೆ. ಈ ಎಲ್ಲ ವಸ್ತುಗಳನ್ನು ನೀವು ತುಂಬ ಚಿಕ್ಕದಾಗಿ ನೀವು ಹೆಚ್ಚಬೇಕಾಗತ್ತೆ, ಯಾಕಂದರೆ ನೀವು ದೊಡ್ಡದಾಗಿ ಹೆಚ್ಚಿದ್ರೆ ಅದು ಬಾಯಿಗೆ ಸಿಗುತ್ತೆ. ಹಾಗಾಗಿ ತುಂಬ ಚಿಕ್ಕದಾಗಿ ನೀವು ಹೆಚ್ಚಬೇಕು ಎಲ್ಲವನ್ನು. ಹಾಗೆ ನಾನಿಲ್ಲಿ ಒಂದು 2 ಸ್ಪೂನ್ ಆದಷ್ಟು ನಾನು ಜೀರಿಗೆಯನ್ನು ತಗೊಂಡಿದ್ದೇನೆ. ಈ ಎಲ್ಲವನ್ನು ನೀವು ತುಂಬ ಚೆನ್ನಾಗಿ ನೀವು ಮಿಕ್ಸ್ ಮಾಡಬೇಕಾಗತ್ತೆ, ಯಾಕಂದರೆ ಎಲ್ಲ ಚೆನ್ನಾಗಿ ಕಂಬೈನ್ ಆಗಬೇಕಿದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನೀವು ಒಂದು ಬಾಣಲೆಲಿ ಎಣ್ಣೆ ತಗೋಬೇಕು. ಹಾಗೆ ಇದು ಬಿಡಬೇಕಾದ್ರೆ ನೀವು ಹೈ ಫ್ಲೇಮಲ್ಲೇ ಬಿಡಿ, ಆಮೇಲೆ ನೀವು ಲೋ ಫ್ಲೇಮಲ್ಲಿ ಇಡಬೇಕಾಗತ್ತೆ, ಯಾಕಂದರೆ ಅದು ಸೀದೋಗೋ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಜಾಸ್ತಿ ನೀವು ಇದನ್ನು ಸೀದೋಗೋ ಅಷ್ಟು ನೀವು ಬೇಯಿಸಬಾರ್ದು. ಇದು ಗೋಲ್ಡನ್ ಬ್ರೌನ್ ಬರೋ ಅಷ್ಟು ನೀವು ಇದನ್ನು ಫ್ರೈ ಮಾಡಬೇಕಾಗತ್ತೆ. ನೋಡಿ, ಇದು ಬಣ್ಣ ಬರ್ತಾ ಇದೆ, ಗೋಲ್ಡನ್ ಬ್ರೌನ್ ಬಣ್ಣ ಬರ್ತಾ ಇದೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ, ಹಾಗೆ ಚೆನ್ನಾಗಿ ಬೆಂದಿದೆ ಕೂಡ ಇದು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.